ನಮಸ್ಕಾರ ಸ್ನೇಹಿತರೆ, ನಾನು Yashu Prasad. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ, ಸರ್ವೇಭ್ಯೋ ಗುರುಭ್ಯೋ ನಮಃ. ಇಂದು ಚಂದ್ರಗ್ರಹಣ ಎಲ್ಲರಿಗೂ ಗೊತ್ತಾಗಿರುವಂಥದ್ದು. ಇಷ್ಟೊತ್ತಿಗೆ ಚಿಕ್ಕ ಮಗುವಿಗೂ ಕೂಡ ಚಂದ್ರಗ್ರಹಣ ಅನ್ನೋದು ಇವತ್ತು ನಡೆಯುತ್ತೆ ಅನ್ನೋದು ಗೊತ್ತಾಗೋಗ್ಬಿಟ್ಟಿರುತ್ತೆ. ಅಷ್ಟು ಮಾಧ್ಯಮಗಳಲ್ಲಿ ಇದು ನಮಗೆ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ತಲುಪಿಸ್ತಾ ಇರುವಂತಹದ್ದು. ಇಲ್ಲಿ ಭಯ ಹುಟ್ಟಿಸುವಂಥದ್ದು, ಕೆಲವರಿಗೆ ಇದ್ರ ಬಗ್ಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇರುವಂಥದ್ದು, ಇಂಥದ್ದೆಲ್ಲ ನಡೀತಾ ಇದೆ ಈಗ. ಸರಿ, ಇಲ್ಲಿ ಯಾವುದೇ ಕಾರಣಕ್ಕೂ ಈ ಚಂದ್ರಗ್ರಹಣಗಳಲ್ಲಿ ಭಯ ಪಡೋದು ಬೇಡ ಅನ್ನೋದೇ ಒಂದು ಉದ್ದೇಶ. ಖಗೋಳದಲ್ಲಿ ನಡೆಯುವಂತಹ ಒಂದು ವಿಶೇಷ ರೀತಿಯ ವಿಸ್ಮಯಗಳು ಇದೆಲ್ಲ, ಪರ್ವಕಾಲಗಳು. ಚಂದ್ರಗ್ರಹಣವನ್ನು ಸೋಮೋಪರಾಗ ಅಂತನೂ, ಸೂರ್ಯಗ್ರಹಣವನ್ನು ಸೂರ್ಯೋಪರಾಗ ಅಂತನೂ ನಾವು ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರುವಂಥದ್ದು. ಗ್ರಹಣ ಅನ್ನೋದು ಹಿಡಿಯುತ್ತೆ ಅನ್ನೋದು. ಇಲ್ಲಿ ಸೋಮೋಪರಾಗ ಚಂದ್ರಗ್ರಹಣ ನಡೆಯುವಂತಹದ್ದು ವಿಶೇಷ. ಈ ವಿಶೇಷತೆ ಹೇಗೆ ಅಂತಂದರೆ, ಬಹುದೀರ್ಘಕಾಲಗಳಲ್ಲಿ ನಡೆಯುವಂತಹ ಈ ಚಂದ್ರಗ್ರಹಣವನ್ನು ನೋಡೋಕ್ಕೆ ನಾವು ಪರ್ವಕಾಲಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಎಷ್ಟು ಖುಷಿ ಪಡ್ತೀವೋ ಹಾಗೆ ನಾವು ಇರಬೇಕು. ಆದರೆ ಒಂದಷ್ಟು ಸೂತಕ ಛಾಯೆಯನ್ನು ನಾವು ಅನುಸರಿಸಲೇಬೇಕು. ಯಾಕೆ ಅಂತಂದರೆ ಚಂದ್ರಗ್ರಸ್ತನಾಗಿರುವಂಥದ್ದು, ರಾಹುವಿನಿಂದ ಗ್ರಸ್ತನಾದಾಗ ಅಂದರೆ ಹಿಡಿಯಲ್ಪಟ್ಟಾಗ ನಾವು ಅದನ್ನು ನಾವು ಸೂತಕವಾಗಿ ಅನುಸರಣೆ ಮಾಡಬೇಕು ಅನ್ನೋದು ನಮ್ಮ ಸಂಪ್ರದಾಯಗಳು. ಇಲ್ಲಿ ರಾಹುವನ್ನು ನಮಗೆ ಗೊತ್ತಿರೋ ಹಾಗೆಯೇ ರಾಹು ಒಬ್ಬ ರಾಕ್ಷಸ. ಅಲ್ಲಿ ನಮಗೆ ಒಂದು ಈ ಸುರಭಾನು ಅನ್ನೋ ರಾಕ್ಷಸ ಅಮೃತವನ್ನು ಸೂರ್ಯಚಂದ್ರರ ಮಧ್ಯದಲ್ಲಿ ಕೂತ್ಕೊಂಡು ಸೇವನೆ ಮಾಡ್ತಾ ಇರ್ತಾನೆ. ವೇಷ ಧರಿಸಿ, ವೇಷ ಮರೆಸ್ಕೊಂಡು, ರಾಕ್ಷಸನಲ್ಲದೆ ಇರೋ ರೀತಿಯಲ್ಲಿ ವೇಷ ಮರೆಸಿ ದೇವತೆಯಂತೆ ವೇಷ ಹಾಕ್ಕೊಂಡು ಅಲ್ಲಿ ಕೂತ್ಕೊಂಡು ಅಮೃತವನ್ನು ಪಾನ ಮಾಡಬೇಕಾದ್ರೆ ಸೂರ್ಯಚಂದ್ರರಿಬ್ಬರು ಅವನನ್ನು ತೋರಿಸ್ಕೊಡ್ತಾನೆ, ಇವನ ದೇವತೆ ಅಲ್ಲ ಅಂತ. ಆಗ ವಿಷ್ಣು ಆ ಬಡಿಸ್ತಾ ಇದ್ದಂತಹ ಅಮೃತವನ್ನು ಬಡಿಸ್ತಾ ಇದ್ದಂತಹ ಆ ಸೌಟಿನಿಂದಲೇ ಕತ್ತರಿಸಿದಾಗ ಇದು ಎರಡು ಭಾಗವಾಗುತ್ತೆ. ಒಂದೇ ದೇಹ ಎರಡು ಭಾಗ ಆಗುವಂಥದ್ದು ಈ ರಾಹು ಕೇತುಗಳು. ಇದು ಸೂರ್ಯಚಂದ್ರನನ್ನು ನುಂಗೋಕೆ ಹೋಗ್ತಾರೆ ಅನ್ನೋ ಒಂದು ಕಲ್ಪನೆಯನ್ನು, ಒಂದು ಕಥೆಯನ್ನು ಇದು ಅಲ್ಲಿಯ ಒಂದು ಪುರಾಣದ ಇತಿಹಾಸಗಳಲ್ಲಿ ಈ ರೀತಿ ಉಲ್ಲೇಖವಾಗಿರುವಂಥದ್ದು. ಈ ಚಂದ್ರಗ್ರಹಣ ಸೂರ್ಯಗ್ರಹಣವನ್ನು ನಾವು ಈ ರೀತಿ ಉಲ್ಲೇಖಿಸ್ತೀವಿ. ಇಲ್ಲಿ ವಿಜ್ಞಾನಗಳು ಅದೆಷ್ಟೋ ವಿಧಾನವಾಗಿ ಕಂಡುಹಿಡಿತಾನೇ ಇದ್ದಾರೆ ಇನ್ನು ಈ ವಿಚಾರಗಳಲ್ಲಿ.
ನಾವು ನಮ್ಮ ಸನಾತನ ಸಂಪ್ರದಾಯದಲ್ಲಿ ಬಂದಂತಹ ಆಚರಣೆ ಅನುಷ್ಠಾನಗಳನ್ನು ನಾವು ಮಾಡಿಕೊಂಡು ಹೋಗಬೇಕು. ಯಾವ ಕಾಲಗಳು ಅಷ್ಟು ಸಾವಿರಾರು ಲಕ್ಷಾಂತರ ವರ್ಷಗಳಲ್ಲಿ ಋಷಿಮುನಿಗಳು ಇದನ್ನು ಅನುಸರಣೆ ಮಾಡಿದ್ದಂಥದ್ದು ಈ ಗ್ರಹಣಗಳನ್ನು. ಇವತ್ತಿಗೂ ನಾಗಾಸಾಧುಗಳು, ಸಾಧು ಸನ್ಯಾಸಿಗಳು ಮಂತ್ರಜಪ ಸಿದ್ಧಿಗಾಗಿ, ಜಪಸಿದ್ಧಿಗಾಗಿ ಕಾಯ್ತಾ ಇರುವಂತಹ ಎಷ್ಟೋ ಜೀವಿಗಳು ಈ ಗ್ರಹಣ ಕಾಲಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅಂತಹ ವಿಶಿಷ್ಟವಾದಂತಹ ಈ ಪರ್ವಕಾಲಗಳಲ್ಲಿ ನಾವು ಕೂಡ ಒಂದಷ್ಟು ಸಾಧಾರಣವಾಗಿ ಇರುವಂತಹ ಮನುಷ್ಯರು ಕೂಡ, ಏನು ಶ್ಲೋಕ ಮಂತ್ರಗಳು ಗೊತ್ತಿಲ್ಲದೆ ಇರೋರು ಕೂಡ ಈ ಸಂಕಲ್ಪವನ್ನು ಮಾಡಿಕೊಂಡು ಗ್ರಹಣ ಸ್ಪರ್ಶ ನಮಗೆ 9:56ಕ್ಕೆ ಆಗುತ್ತೆ. ಆ ಸ್ಪರ್ಶ ಕಾಲಗಳಲ್ಲಿ ನಾವು ಸ್ನಾನ ಮಾಡಿ ಸಂಕಲ್ಪ ಮಾಡ್ಕೋಬೇಕು. ಸ್ನಾನಕ್ಕೆ, ಸ್ನಾನದ ನೀರಿಗೇನೆ ಹೇಗೆ ಗಂಗೆ ಚ ಯಮುನೆ ಚೈವ ಹೇಳಿಕೊಂಡು ಆ ಶ್ಲೋಕವನ್ನು ಹೇಳಿಕೊಂಡು ಸ್ನಾನ ಮಾಡಿ ಶುಚಿರ್ಭೂತರಾಗಿ ನಿರಾಳ ಮನಸ್ಸಿನಿಂದ, ಯಾವುದೇ ಮನಸ್ಸಿನಲ್ಲಿ ಗೊಂದಲಗಳಿಲ್ಲದೆ, ಯಾಕೆ ಅಂತಂದರೆ ಇದು ಗೊಂದಲಗಳನ್ನು ಸೃಷ್ಟಿ ಮಾಡುವಂತಹ ಒಂದು ಸಮಯ. ಚಂದ್ರ ಮನೋಕಾರಕ, ರಾಹು ಆಸೆಗಳಿಗೆ ಮತ್ತು ನಮ್ಮ ಈ ಗೊಂದಲಗಳನ್ನು ಉತ್ಪತ್ತಿ ಮಾಡುವಂತಹ ಸಮಯ ಇದು. ಆ ಸಮಯಗಳಲ್ಲಿ ಪ್ರಶಾಂತವಾದ ಜಾಗಗಳಲ್ಲಿ ಕುಳಿತುಕೊಂಡು ನಾವು ರಾಮನಾಮ ಜಪವನ್ನು ಅಥವಾ ವಿಷ್ಣು ಸಹಸ್ರನಾಮವನ್ನು, ಲಲಿತಾ ಸಹಸ್ರನಾಮವನ್ನು ಅಥವಾ ಶಿವ ಪಂಚಾಕ್ಷರಿ ಸ್ತೋತ್ರವನ್ನು, ಏನು ಬರಲ್ಲ ನಮಗಿದು ಯಾವುದೂ ಗೊತ್ತಿಲ್ಲ, ಅಲ್ಲಿ ಹಾಕ್ಕೊಂಡು ಕೇಳೋ ಬದಲು ನೀವು ಹೇಳಬೇಕು. ನಿಮಗೆ ಹೇಳೋಕ್ಕೆ ಬರ್ತಾ ಇಲ್ಲ, ಬೇಡ, ಒಂದು ಓಂಕಾರದಲ್ಲಿ ಅಥವಾ ಭಗವಂತನ ನಿಮಗೆ ಇಷ್ಟ ದೈವವನ್ನು ನೆನೆಸ್ಕೊಂಡು ಪ್ರಶಾಂತ ಮನಸ್ಸಿನಿಂದ ಒಂದಷ್ಟು ಧ್ಯಾನ ಮಾಡಿ, ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಯಾಕೆ ಅಂತಂದರೆ ಒಂದು ನಾಮಸ್ಮರಣೆ ಅವತ್ತು ಮಾಡಿದಾಗ, ಈ ಗ್ರಹಣ ಕಾಲಗಳಲ್ಲಿ ಕೂತ್ಕೊಂಡು ಒಂದೇ ಒಂದು ನಾಮಸ್ಮರಣೆಯನ್ನು ಮಾಡಿದಾಗ 1 ಕೋಟಿ ಸಲ ಜಪ ಮಾಡಿದಷ್ಟು ಪುಣ್ಯ ಬರುತ್ತೆ. ಅದಕ್ಕೋಸ್ಕರವೇ ಇಲ್ಲಿ ಯಥೇಚ್ಛವಾಗಿ ದಾನಗಳು ಮತ್ತು ಅನುಷ್ಠಾನಗಳು, ಭಗವತ್ ಧ್ಯಾನಗಳನ್ನ ಮಾಡಬೇಕು ಅಂತ ನಮ್ಮ ಪೂರ್ವಿಕರು ಈ ಕಾಲಗಳನ್ನು ಪರ್ವಕಾಲವಾಗಿ ಮಾಡಿಟ್ಟಿದ್ದಾರೆ. ಇಲ್ಲಿ ಒಂದು ವಿಶೇಷತೆ, ಈ ಸೋಮೋಪರಾಗ ಅನ್ನೋದು ಏನಪ್ಪ ಅಂತಂದರೆ ಚಂದ್ರಗ್ರಹಣಕ್ಕೆ ಹೆಸರು. ಸೋಮ ಅಂದರೆ ಚಂದ್ರ. ಆ ಚಂದ್ರಗ್ರಹಣದಲ್ಲಿ ಇಲ್ಲಿ ನದಿ ಸ್ನಾನ ಮಾಡುವಂತಹದ್ದು ಮತ್ತು ಅಲ್ಲಿಂದ ಬಂತು ಸಮುದ್ರ ಸ್ನಾನಗಳು ತುಂಬ ವಿಶೇಷತೆ. ಇದು ಯಾವುದಕ್ಕೂ ನಮಗೆ ಅವಕಾಶ ಇಲ್ವಾ, ಮನೆಯಲ್ಲಿರುವ ನೀರುಗಳಿಗೆ ನಾವು ಇದನ್ನು ಸಂಕಲ್ಪ ಮಾಡಿಕೊಂಡು ಮಾಡಿ ಅನುಷ್ಠಾನವನ್ನು ಮಾಡಿ. ಇಲ್ಲಿ ರಾಹು ಬಂದು ಯಾವ ನಕ್ಷತ್ರದಲ್ಲಿ, ಶತಭಿಷ ನಕ್ಷತ್ರ 4ನೇ ಪಾದದಲ್ಲಿ ಇಲ್ಲಿ ನಮಗೆ ಸುಕರ್ಮ ಯೋಗದಲ್ಲಿ ಭದ್ರಕರಣದಲ್ಲಿ ಈ ಚಂದ್ರಗ್ರಹಣವಾಗುವಂಥದ್ದು. ಶತಭಿಷ ನಕ್ಷತ್ರವನ್ನು ಬಿಟ್ಟು ಚಂದ್ರ ಪೂರ್ವಭಾದ್ರ ನಕ್ಷತ್ರಕ್ಕೆ ಹೋಗುವಂಥದ್ದು, ಪೂರ್ವಭಾದ್ರ ನಕ್ಷತ್ರವನ್ನು ಬಿಟ್ಟು ಶತಭಿಷ ನಕ್ಷತ್ರಕ್ಕೆ ರಾಹು ಬರುವಂಥದ್ದು ಇಲ್ಲಿ ವಿಶೇಷತೆ. ಆ ಕಾರಣದಿಂದ ಈ ಶತಭಿಷ ನಕ್ಷತ್ರದವರು ಮತ್ತು ರಾಹುಗೆ ಜನ್ಮ ನಕ್ಷತ್ರ ಇದು ಶತಭಿಷ ನಕ್ಷತ್ರ ಇರೋರು, ಅದಕ್ಕೆ ಅನುಜನ್ಮ ನಕ್ಷತ್ರ ಆರಿದ್ರ, ಮತ್ತು ಅಲ್ಲಿಂದ ಬಂತು ಸ್ವಾತಿ ನಕ್ಷತ್ರ, ಈ 3 ನಕ್ಷತ್ರಗಳಲ್ಲಿರುವವರು ಕೂಡ ಇಲ್ಲಿ ದೋಷ ಪರಿಹಾರ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಚಂದ್ರನ ನಕ್ಷತ್ರ, ಶ್ರವಣ ಹಸ್ತ ನಕ್ಷತ್ರಗಳು ಕೂಡ, ರೋಹಿಣಿ ನಕ್ಷತ್ರದವರು ಕೂಡ ಈ ಚಂದ್ರನ ಗ್ರಹಣ ಆಗ್ತಾ ಇರೋದ್ರಿಂದ ಅಲ್ಲಿ ಕಟಕ ರಾಶಿಯಲ್ಲಿರುವಂತಹ ನಕ್ಷತ್ರಗಳು, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಇವರೂ ಕೂಡ ಇಲ್ಲಿ ಗ್ರಹಣ ದೋಷಕ್ಕೆ ಒಳಗಾಗ್ತಾರೆ. ಆ ಕಾರಣದಲ್ಲಿ ನೆಕ್ಸ್ಟು ಇಲ್ಲಿ ಚಂದ್ರಗ್ರಹಣ ಎಲ್ಲಿ ಕುಂಭರಾಶಿಯಿಂದ ಸಿಂಹರಾಶಿಗೆ ಸಮಸಪ್ತಕದಲ್ಲಿ 180 ಡಿಗ್ರಿಲಿ ಕರೆಕ್ಟಾಗಲ್ಲಾಗ್ತಾ ಇದೆ. ಸೊ ಅಲ್ಲಿ ಕೇತು ಇದ್ದಾನೆ, ಬುಧ ಇದ್ದಾನೆ, ಆಮೇಲೆ ರವಿ ಇದ್ದಾನೆ. ಇಲ್ಲಿ ಏನಾಗೋಗುತ್ತೆ, ಆ ಗ್ರಹಣದ ಒಂದು ಛಾಯೆ ಅಲ್ಲಿಗೂ ಸೆವೆಂತ್ ಹೌಸಲ್ಲಿ ಸಮಸಪ್ತಕದಲ್ಲಿ ಬಂದಾಗ 180 ಡಿಗ್ರಿಲಿ ಯಾರ್ಯಾರು ಇರ್ತಾರೆ ಅಲ್ಲಿ ಸೂರ್ಯನ ನಕ್ಷತ್ರಗಳಲ್ಲಿ ಕೃತಿಕಾ ಉತ್ತರ ಉತ್ತರಾಷಾಢ ನಕ್ಷತ್ರದವರು, ಕೇತು ನಕ್ಷತ್ರ, ಅಶ್ವಿನಿ ಮೂಲ ಮಖ ನಕ್ಷತ್ರದವರು ಅಲ್ಲಿ ಮಾಡುವಂತಹದ್ದು. ಅಲ್ಲಿಂದ ಬಂತು ಅಂದರೆ ಬುಧನ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ರೇವತಿ ನಕ್ಷತ್ರ, ಇದನ್ನೆಲ್ಲ ಬಂದು ಅಲ್ಲಿ ಬುಧ ಇರೋದ್ರಿಂದ ಬುಧನ ನಕ್ಷತ್ರದಲ್ಲಿ ಆಲ್ಮೋಸ್ಟ್ ಅಲ್ಲಿ. ಆಮೇಲಿಂದ ಚಂದ್ರನಿಗೆ ರೋಹಿಣಿನೂ ಬಂದ್ಬಿಡ್ತು. ಇಲ್ಲಿ ನಾವು ಲೆಕ್ಕ ಹಾಕೊಂಡಾಗ ಮತ್ತು ಯಥಾವತ್ತು ತುಲಾ ವೃಷಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಇಲ್ಲಿ ಮತ್ತೆ ಅಲ್ಲಿಂದ ಬಂತು ಅಂದರೆ ವಿಶಾಖ ನಕ್ಷತ್ರದಲ್ಲಿ ತುಲಾ ರಾಶಿಯಲ್ಲಿರುವಂಥದ್ದು. ಈ ರೀತಿ ನೋಡ್ಕೊಂಡು ಹೋದಾಗ ಮುಕ್ಕಾಲು ನಮ್ಮ ಈ ಎಲ್ಲ ರಾಶಿಗಳಲ್ಲಿಯೂ ಕೂಡ ಎಲ್ಲ ನಕ್ಷತ್ರಗಳು ಕೂಡ ಆಲ್ಮೋಸ್ಟ್ ಅಲ್ಲೂ ನಾವು ಕವರ್ ಆಗೋಯ್ತು. ಅಂದರೆ ಇದು ಖಗೋಳ ಮಂಡಲದಲ್ಲಿ ಇರುವಂತಹ ಎಲ್ಲ ರಾಶಿಗಳಿಗೂ ಕೂಡ ಇದು ಉಲ್ಲೇಖವಾಗುತ್ತೆ. ಅದಕ್ಕೆ ಭಯವೇ ಬೇಡ. ಇಲ್ಲಿ ಎಲ್ಲ ರಾಶಿಯವರು ಕೂಡ ಎಲ್ಲ ನಕ್ಷತ್ರದ ಇನ್ನೊಂದು 4 ನಕ್ಷತ್ರ ಮಿಕ್ಕೊಳ್ಳುತ್ತೆ ಅಷ್ಟೇ. ಇನ್ನೆಲ್ಲ ಹಿಂಗೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋದಾಗ ಯಾಕೆ ಅಂತಂದಾಗ ಒಂದು ಜನ್ಮ ನಕ್ಷತ್ರಕ್ಕೆ 10ನೇ ನಕ್ಷತ್ರ ಅನುಜನ್ಮ ನಕ್ಷತ್ರ, ಅದಕ್ಕೆ ಒಂದು ಜನ್ಮ ನಕ್ಷತ್ರದಿಂದ 19ನೇ ನಕ್ಷತ್ರ ತ್ರಿಜನ್ಮ ನಕ್ಷತ್ರ, ಹಿಂಗೆ ಕ್ಯಾಲ್ಕುಲೇಷನ್ ಮಾಡಿಕೊಂಡಾಗ ಆಲ್ಮೋಸ್ಟ್ ಅಲ್ಲಿ 25, 24, 25 ನಕ್ಷತ್ರಗಳು ಕವರ್ ಆಗೋಯಿತು. ಆ ಕಾರಣಗಳಲ್ಲಿ ನೀವು ಎಲ್ಲರೂ ಕೂಡ ಈಗ ಖಗೋಳ, ಈಗ ನಮಗೆ ಸೋಲಾರಲ್ಲಿ ನಡೀತಾ ಇರುವಂಥ ವಿಚಾರಗಳು ಇದು. ಇಲ್ಲಿ ನಮಗೆ ಭೂಮಿ ಮೇಲೆ ಅದರ ಪರಿಣಾಮ ಬೀರ್ತಾ ಇದೆ ಅಂತಂದಾಗ ಒಂದು ಎಲ್ಲ ರಾಶಿ ಮಂಡಲವೇ ಫುಲ್ಲು ಕವರ್ ಆಗುತ್ತೆ. ಅದರ ಒಂದು ಕಿರಣಗಳು ಎಲ್ಲದರ ಮೇಲೆ ಬಿದ್ದೇ ಬೀಳುತ್ತೆ ತಾನೆ. ಆವಾಗ ಎಲ್ಲ ನಕ್ಷತ್ರದವರು ಒಂದು ಸ್ನಾನ ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಿ ಜಪ ಮಾಡಿ ಬೆಳಗ್ಗೆ ಎದ್ದು ಈಶ್ವರನ ದೇವಸ್ಥಾನಕ್ಕೋ ನಿಮಗೆ ಹತ್ತಿರದಲ್ಲಿರುವಂತಹ ದೇವಸ್ಥಾನಗಳಿಗೆ ಒಂದಷ್ಟು ಅಕ್ಕಿ, ಒಂದಷ್ಟು ಬೆಲ್ಲ, ಒಂದಷ್ಟು ಹಾಲು, ಇನ್ನೇನಾದ್ರೂ ತುಪ್ಪ ಇದನ್ನು ಕೊಡಬಹುದು, ವಸ್ತ್ರ ಕೊಡಬಹುದು ಭಗವಂತನಿಗೆ. ಆಮೇಲೆ ಅಲ್ಲಿಂದ ಬ್ರಾಹ್ಮಣರಿಗಾರು ಕೊಡಿ ವಸ್ತ್ರ, ದೇವರಿಗಾಗ ಇಲ್ಲ ನಾವು ಅದನ್ನು ಮಾಡಲ್ಲ ಇದನ್ನು ಮಾಡಲ್ಲ ಅನ್ನೋರು ನಿಮ್ಮ ಇಷ್ಟ, ಅದನ್ನು ಇಲ್ಲ. ಅದಕ್ಕೆ ಒಂದಷ್ಟು ಧನವನ್ನು ಅಂತಂದರೆ ಸುವರ್ಣ ರಜತ ಎಲ್ಲವನ್ನು ದಾನ ಮಾಡಬೇಕು ಅಂತ ಹೇಳುತ್ತೆ ಈ ಕಾಲಗಳಲ್ಲಿ. ಅಂದರೆ ನೀವು ಏನು ದಾನ ಮಾಡ್ತೀರಿ ಅದು ಒಂದು ಡಬಲ್ ನಿಮಗೆ ಆ ದಾನದ ಫಲ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಇದನ್ನು ಉಲ್ಲೇಖವಾಗಿ ಇಟ್ಟಿದ್ದಾರೆ. ಯಾಕೆ ನಿಮಗದು ಒಂದಷ್ಟು ಇನ್ನೂ ಹೆಚ್ಚು ಪ್ರಭಾವ, ಒಂದಷ್ಟು ಫಲ ನಿಮಗೆ ನೀಡಲಿ ಅಂತ. ಈ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೊಟ್ಟರೆ ಅದರಲ್ಲೇನೂ ತಪ್ಪಿಲ್ಲ. ನಮ್ಮ ರಾಶಿಗೆ ಹಿಡ್ದಿದೆ, ನಮ್ಮ ರಾಶಿ ನಮ್ಮ ನಕ್ಷತ್ರಕ್ಕೆ ಹಿಡ್ದಿದೆ, ಈ ನಕ್ಷತ್ರಕ್ಕೆ ಇಟ್ಟಿಲ್ಲ, ಅದೆಲ್ಲ ಏನೂ ಬೇಕಾಗಿಲ್ಲ. ಯಾರು ಬೇಕಾದರೂ ಮಾಡಬಹುದು. ಚಂದ್ರ ಭಗವಂತ ಪ್ರತಿಯೊಬ್ಬರಿಗೂ ಬೇಕು. ಆದ್ದರಿಂದ ನೀವು ಇಂತಹ ಸಮಯಗಳಲ್ಲಿ ಒಂದಷ್ಟು ದಾನ ಮಾಡೋದು, ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ದೇವಸ್ಥಾನಗಳಲ್ಲಿ ಹೋಗಿ ಕೊಡುವಂಥದ್ದು ತುಂಬ ಒಳ್ಳೆಯದು. ಇಲ್ಲಿ ಮೇಲೆ ಡಿಸ್ಕ್ರಿಪ್ಷನಲ್ಲಿ ಒಂದು ಶ್ಲೋಕ ಕೊಟ್ಟಿರ್ತೀನಿ, ಅದನ್ನು ನೀವು ಏನು ಬೇಡ, ಒಂಟಿಕಪ್ಪಲ್ ಪಂಚಾಂಗದಲ್ಲೇ ಕೊಟ್ಟಿದ್ದಾರೆ ಆ ಶ್ಲೋಕಗಳನ್ನ, ಅದನ್ನೇ ಹೇಳ್ಬೋದು. ಇದನ್ನು ನಮಗೆ ಹೇಳೋಕ್ಕೆ ಬರಲ್ಲ, ನಮಗೆ ಓದೋಕ್ಕೆ ಬರಲ್ಲ, ಅಥವಾ ನಮಗೆ ಈ ಶ್ಲೋಕವನ್ನು ತಪ್ಪು ಬಪ್ಪಾಗಿ ಹೇಳ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಕೂತ್ಕೊಂಡು ಓಂ ನಮೋ ನಾರಾಯಣನೋ ಇಲ್ಲ ಅಷ್ಟಾಕ್ಷರಿ ಮಂತ್ರಗಳನ್ನು, ಇಷ್ಟದೇವತಾ ಪ್ರಾರ್ಥನೆಯನ್ನು ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಇಂತಹ ಗ್ರಹಣ ಪರ್ವಕಾಲಗಳನ್ನು ಅನುಭವಿಸೋಣ, ನೋಡೋಣ. ಇಲ್ಲಿ ಈಗಾಗಲೇ ಫುಡ್ಡು, ಆಹಾರಗಳನ್ನ ಹೇಗೆ ಇದನ್ನು ನಾವು ಕಾಪಾಡ್ಕೋಬೇಕು ಅನ್ನೋದು, ಬೆಂದ ಪದಾರ್ಥಗಳನ್ನ ಉಪಯೋಗಿಸ್ಬಾರ್ದು ಅನ್ನೋದು, ನೀರುಗಳು, ಈ ದರ್ಬೆ ಹಾಕಿ ಶುದ್ಧಿ ಮಾಡ್ಕೊಳ್ಳುವಂಥದ್ದು, ಇದೆಲ್ಲ ವಿಚಾರಗಳು ಈಗಾಗಲೇ ಎಲ್ಲರಿಗೂ ಗೊತ್ತಾಗೋಗ್ಬಿಟ್ಟಿದೆ, ಎಲ್ಲರಿಗೂ ಗೊತ್ತು. ಇದನ್ನು ಅನುಸರಣೆ ಮಾಡಿಕೊಂಡು ಬರ್ತಾ ಇದ್ದೀರ. ಆದ್ದರಿಂದ ಇದನ್ನು ಒಂದಷ್ಟು ಈ ಎಲ್ಲ ನಕ್ಷತ್ರದವರು ಕೂಡ ಮಾಡಬಹುದು, ಎಲ್ಲ ರಾಶಿಯವರು ಕೂಡ ಇದನ್ನು ಮಾಡಬಹುದು. ಪ್ರತಿಯೊಬ್ಬ ಮನುಷ್ಯನು ಇಂತಹ ಪರ್ವಕಾಲವನ್ನು ನೋಡಿ, ಅನುಭವಿಸಿ, ಅನುಸರಿಸಿ. ನಮಸ್ಕಾರ.